ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತ್ಯುತ್ಸವ. ಸಮುದ್ರ ಅದು. ಪರಮಾತ್ಮ ಯಾವತ್ತಾದರೂ ಈ ಜಗತ್ತಲ್ಲಿ ಬಂದು ನಿಂತದ್ದ, ನಡೆದಾಡಿದ್ದ ಅಂತಂದ್ರೆ ಅದು ಸ್ವಾಮಿ ವಿವೇಕಾನಂದ ಅಂತ ಅನ್ಸ್ಬಿಡುತ್ತೆ. ಒಮ್ಮೆ ಒಬ್ಬ ನಾಗು ಸಾಧುಗಳು ಸ್ವಾಮಿ ವಿವೇಕಾನಂದರನ್ನ ಕಾಣ್ಲಿಕ್ಕೆ ಬಂದ್ರಂತೆ. ವಿವೇಕಾನಂದರನ್ನ ನೋಡುತ್ತಲೇ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕಿಬಿಟ್ರಂತೆ. ಅಯ್ಯೋ ಸಾಧುಗಳೇ, ಏನ್ ಮಾಡ್ತಾ ಇದ್ದಾರೆ? ನನ್ನ ಅಂತರ್ದೃಷ್ಟಿಯಿಂದ ಪರಮಾತ್ಮನನ್ನ ಇವತ್ತು ನಿಮ್ಮ ರೂಪದಲ್ಲಿರೋದನ್ನು ನಾನು ಕಂಡ್ಕೊಂಡ್ಬಿಟ್ಟೆ. ನಾವು ಕೂಡ ಸ್ವಾಮಿ ವಿವೇಕಾನಂದ ಪರಮಾತ್ಮನ ಅಪರಾವತಾರವೇ ಅನ್ನುವಂಥದ್ದು ನಮಗೆ ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಒಮ್ಮೆ ಸ್ವಾಮಿ ವಿವೇಕಾನಂದರ ಆ ವಿಚಾರಧಾರೆಗಳ ಆ ಸಾಗರದಲ್ಲಿ ಮುಳುಗಿ ಬಂದ್ಬಿಡ್ಬೇಕು. ಸರಿ ಆಯಿತು, ಆ ನಾಗಸಾಧುಗಳಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿ ಅಂತ ಶಿಷ್ಯಂದ್ರಗಳಿಗೆ ಹೇಳಿದಾಗ ನಾಗಸಾಧುಗಳು ಹೇಳಿದ್ರಂತೆ, ನಿಮ್ಮ ದರ್ಶನ ಇದೆಯಲ್ಲ, ಈ ದರ್ಶನ ಈ ಪ್ರಾಪಂಚಿಕ ಕ್ಷುಧೆಯನ್ನೇ ನೀಗಿಸಿಬಿಡ್ತು. ಎಂಥ ಪದ ನೋಡಿ, ಕ್ಷುಧೆ, ಹಸಿವು, ಪ್ರಾಪಂಚಿಕ ಹಸಿವನ್ನ ನೀಗಿಸೋದಿದೆ ಅನ್ನೋದಿದೆಯಲ್ಲ, ಆತನ ದರ್ಶನದಿಂದ ನಾನು ಪರಮಾರ್ಥದ ಸಾನ್ನಿಧ್ಯವನ್ನು ನಾನು ಕಂಡುಕೊಂಡ್ಬಿಟ್ಟೆ. ಹಾಗಾಗಿ ನಾನು ಆ ಪ್ರೇಮ ಸಮುದ್ರ ಮೂರ್ತ ರೂಪದಲ್ಲಿ ಬಂದು ನಿಂತಾಗ ಸ್ವಾಮಿ ವಿವೇಕಾನಂದ ಅಂತ ಗೊತ್ತಾಗುತ್ತೆ. ಬನ್ನಿ, ಒಂದಿಷ್ಟು ವಿಚಾರಗಳನ್ನು ನಾನು ಅವ್ರು ಎಲ್ಲಿ ಹುಟ್ಟಿದ್ರು, ಏನು ನಾನು ಈ ಥರದ ವಿಚಾರಗಳನ್ನು ಹೇಳೋ ಪ್ರಯತ್ನಗಳನ್ನು ಮಾಡೋದಿಲ್ಲ. ನನ್ನನ್ನು ಕಾಡಿದ, ನನ್ನನ್ನು ಮುದ್ದಾಡಿದ ಅವರ ಆ ವಿಷಯಗಳು, ಆ ವಿಚಾರಗಳಿದಾವಲ್ಲ, ಅವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತೇನೆ. ಸಾಧ್ಯ ಆದರೆ ಕಮೆಂಟ್ ಬಾಕ್ಸಲ್ಲಿ ನೀವೊಂದು ಪ್ರತಿಕ್ರಿಯೆ ಕೊಡಿ. ಬನ್ನಿ. ಶಿಷ್ಯನೊಂದಿಗೆ ಸ್ವಾಮೀಜಿಯ ಮಾತುಕತೆ ನಡೀತಾ ಇತ್ತು. ಸ್ವಾಮೀಜಿ ಶಿಷ್ಯನನ್ನು ಉದ್ದೇಶಿಸಿ ಒಂದಿಷ್ಟು ಮಾತುಗಳನ್ನು ಆಡ್ತಾರೆ. ಶಿಷ್ಯ, ಸಮಾಜದ ಒಳಿತಿಗಾಗಿ ಹಳೆಯ ಶಾಸ್ತ್ರಗಳ ತಳಹದಿಯ ಮೇಲೆ ಇವತ್ತಿಗೂ ನಾಳೆಗೂ ಯಾವತ್ತಿಗೂ ಒಳಿತಾಗುವಂತಹ ಎಲ್ಲ ಪಂಗಡಗಳನ್ನು ಸಮಾನವಾಗಿ ಕಾಣುವಂತಹ ಒಂದು ಸ್ಮೃತಿಯನ್ನು ಬರೆಯೋ. ಸ್ವಾಮೀಜಿಯವರ ಈ ಪ್ರಶ್ನೆಗೆ ಶಿಷ್ಯ, ಸ್ವಾಮೀಜಿ, ನಾವು ಏನೇ ಬದಲಾವಣೆಯ ಪರಿವರ್ತನೆಗಳಿಗಾಗಿ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಆ ಸಾವು, ಮೃತ್ಯು ಅನ್ನೋದು ನಮ್ಮ ಹಿಂದೆನೇ ವಂಚಾಕಿ ಕಾದು ಕುಳಿತಿರುತ್ತೆ. ಈ ವ್ಯರ್ಥ ಪ್ರಯತ್ನಗಳ ಯಾಕೆ? ಶಿಷ್ಯನ ಬಾಯಲ್ಲಿ ಸಾವಿನ ಕುರಿತಾದಂತಹ ಮಾತುಗಳನ್ನು ಕೇಳಿ ಸ್ವಾಮೀಜಿಗೆ ಕೋಪ ಬಂತು. ಧಿಕ್ಕಾರ ನಿನಗೆ, ನೀನು ಸಾಯುವುದಾದರೆ ಕೇವಲ ಒಂದೇ ಬಾರಿ, ಆದರೆ ಹೇಡಿಯಾಗಿ ಯಾವಾಗಲೂ ಪ್ರತಿ ಕ್ಷಣವೂ ಸಾಯ್ತಾ ಇದೆಯಲ್ಲ, ಎಂಥ ಮೂರ್ಖ ನೀನು, ಎಂಥ ಮೂರ್ಖ ನೀನು. ಆಗ ಶಿಷ್ಯ ಪ್ರತಿಯಾಗಿ ಸ್ವಾಮೀಜಿಯವರಿಗೆ ಹೀಗೆ ಹೇಳ್ತಾನೆ, ಸ್ವಾಮೀಜಿ ಸರಿ, ನಾವು ಪ್ರಯತ್ನಗಳನ್ನ ಮಾಡ್ತೀವಿ ನಿಜ, ಆದರೆ ಈ ನಶ್ವರವಾದಂತಹ ಈ ಪ್ರಪಂಚಕ್ಕೆ ನಾವು ಯಾವ ಬದಲಾವಣೆಗಳನ್ನು ಮಾಡಿದ್ರೆ ಎಂಬಂತು ಎಲ್ಲ ಅಂತ್ಯ ಆಗ್ಲೇಬೇಕಲ್ಲ, ಬಿಟ್ಟು ಬಿಡೋಣ, ಹೋಗ್ಲಿ ಬಿಡು, ಎಲ್ಲಿವರೆಗೂ ಹೇಗೆ ಹೋಗುತ್ತೋ ಸಾಯ್ಬಿಡ್ಲಿ. ಆಗ ಸ್ವಾಮೀಜಿಯವರು ಶಿಷ್ಯನಿಗೆ ಕೊಡ್ತಕ್ಕಂಥ ಮಾತಿದೆಯಲ್ಲ, ಅಬ್ಬಬ್ಬ, ನನಗೆ ಈ ಹೇಯ ನಶ್ವರವಾದಂತಹ ಬದುಕಿಗೆ ಯಾರ್ಯಾರ್ಯಾರ್ದೋ ಕಾಲಿಡ್ದು ಹೇಗೆ ಹೇಗೋ ಬದುಕುವಂತಹ ಬದುಕುಗಳನ್ನು ನೋಡಿದಾಗ ನನಗನ್ಸೋದು ಹೀಗೆ, ಛೇ, ಇಂಥ ಜೀವಗಳಿಗೆ ಸ್ವಾಮಿ ವಿವೇಕಾನಂದ ಅವರ ಈ ಮಾತನ್ನ ಹೇಳಬೇಕಲ್ವೇ. ಹಾಗಾಗಿ ನಾನು ಆರಂಭದಲ್ಲೇ ಈ ಮಾತನ್ನು ತಗೊಂಡೆ. ಸ್ವಾಮೀಜಿ ಹೇಳ್ತಾರೆ, ಸಾವು ಅನಿವಾರ್ಯ, ಹಾಗಂತ ಪ್ರಾಣಿಗಳಂತೆ ಸಸ್ಯಗಳಂತೆ ಸಾಯೋದಿದೆಯಲ್ಲ, ಅದು ಒಂದು ಸಾವೇ. ಸಾಯೋದಾದ್ರೆ ವೀರನಂತೆ ಸಾಯೋ. ಈ ಕ್ಷಣಭಂಗುರವಾದಂತಹ ಈ ಬದುಕಲ್ಲಿ ವ್ಯರ್ಥವಾಗಿ 2 ದಿನಗಳ ಕಾಲ ಹೆಚ್ಚಾಗಿ ಬದುಕೋದಕ್ಕಿಂತ ಒಂದು ದಿನ ಬದುಕಿದ್ರೂ ಹೋರಾಟದ ಹಾದಿಯಲ್ಲಿ ವೀರನಂತೆ ಬದುಕಿ ಸಾಯೋದಿದೆಯಲ್ಲ, ಆ ಸಾವಿಗಾಗಿ ಹಪಹಪಿಸುವ ಸಿದ್ಧನಾಗು. ಸ್ವಾಮೀಜಿಯವರ ಈ ಮಾತುಗಳನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಬದುಕಲ್ಲಿರುವಂತಹ ಭಯ ಓಡೋಗ್ಬಿಡುತ್ತೆ. ಹೋರಾಟದ ಹಾದಿಯಲ್ಲಿ ಸಾಯಬೇಕು, ಅದು ಸಾವು. ಹೀಗೆ ಶಿಷ್ಯರೊಂದಿಗೆ ಮಾತುಕತೆಗಳು ಮುಂದುವರಿತಿರಬೇಕಾದ್ರೆ ಶಿಷ್ಯ ಸ್ವಾಮೀಜಿಯವರನ್ನ ಕೇಳಿದ, ಸ್ವಾಮೀಜಿ ನಿಮಗೆ ದಣಿವು ಅನ್ನೋದೇ ಆಗಲ್ವೇ? ಸ್ವಾಮೀಜಿ ಹೇಳಿದರು, ನಾನೇನಾದರೂ ಇಚ್ಛೆ ಪಟ್ಟರೆ ಅನ್ನ ಆಹಾರಗಳನ್ನು ತ್ಯಜಿಸಿ ಹಿಮಾಲಯದ ಗುಹೆಯೊಂದರಲ್ಲಿ ಸಮಾಧಿ ಸ್ಥಿತಿಗೆ ಏರಬಲ್ಲೆ. ಆದರೆ ಅಂತಹ ಶಕ್ತಿಯನ್ನು ನಾನು ಸಿದ್ಧಿಸಿಕೊಂಡಾಗ್ಯೂ ಕೂಡ ಯಾಕೆ ನಾನಿಲ್ಲದನಿ? ಈ ದೇಶದ ದುಸ್ಥಿತಿಯನ್ನು ನೆನೆಸಿಕೊಂಡಾಗ, ಭಯಾನಕ ಭವಿಷ್ಯವನ್ನ ಕುರಿತು ಯೋಚಿಸಿದಾಗ ನನಗೆ ಆ ಸಮಾಧಿ ಸ್ಥಿತಿಯಾಗಿರಲಿ, ಆ ಬ್ರಹ್ಮಜ್ಞಾನ ಬ್ರಹ್ಮಾನಂದಗಳೆಲ್ಲವೂ ಕೂಡ ನನಗೆ ನಗಣ್ಯ ಅನಿಸ್ಬಿಡ್ತವೆ. ನನ್ನ ದೇಶದ ಈ ದರಿದ್ರಾವಸ್ಥೆ ತೊಲಗುವವರೆಗೆ ನಾನು ಸಾಯೋದಿಲ್ಲ. ಒಂದು ವೇಳೆ ಸತ್ತರೂ ಕೂಡ 100 ಜನ್ಮಗಳನ್ನು ನಾನು ಎತ್ತಿ ಬರ್ತೇನೆ ಈ ದೇಶದ ಉದ್ಧಾರಕ್ಕಾಗಿ.
ಅಸಮಾನತೆಯ ದಳ್ಳುರಿಯಲ್ಲಿ ಬೇಯ್ತಕ್ಕಂಥ ಭಾರತವನ್ನ ಕಂಡು ಆ ಆತ್ಮ ಎಷ್ಟು ನೊಂದ್ಕೊಂಡಿರ್ಬೋದು. ಒಂದು ಸಾಧ್ವಿಯ ಆತ್ಯಂತಿಕ ಗುರಿ ಏನಾಗಿರುತ್ತೆ? ಮುಕ್ತಿ, ಮೋಕ್ಷ. ಮೋಕ್ಷದಲ್ಲೂ ಸ್ವಾರ್ಥವನ್ನ ಕಂಡ್ರಲ್ರಿ ಸ್ವಾಮಿ ವಿವೇಕಾನಂದರು. ಮುಕ್ತಿಯೇ ಬೇಡ ನನಗೆ, 100 ಜನ್ಮಗಳನ್ನ ಬೇಕಾದ್ರೂ ಎತ್ತಿ ಬರ್ತೀನಿ. ಯಾಕಂದ್ರೆ ಈ ಅಸಮಾನತೆ ತಾಂಡವ ನೃತ್ಯವನ್ನ ಆಡ್ತಾ ಇತ್ತು ಅವತ್ತು. ಮತ್ತೆ ಮತ್ತೆ ಹುಟ್ಟಿ ಬರ್ತೀನಿ ನನ್ನ ದೇಶದ ಉದ್ಧಾರಕ್ಕಾಗಿ ಅಂತ ಮಹಾನ್ ಚೇತನ ಜನಿಸಿದ ಈ ನೆಲದಲ್ಲಿ ಹುಟ್ಟಿದ ನಾವು ಏನು ಮಾಡ್ತಾ ಇದ್ದಾವೆ ಗೊತ್ತಿಲ್ಲ. ಆ ವಿಚಾರಗಳನ್ನು ಓದ್ಲಿಕ್ಕೂ ಕೇಳಲಿಕ್ಕೂ ಪುರುಸೊತ್ತಿಲ್ಲ ನಮಗೆ. ನನಗೆ ಯಾಕೆ ಈ ಮಾತುಗಳನ್ನು ನಾನು ಆರಂಭದಲ್ಲೇ ತಗೊಂಡೆ ಅಂತಂದ್ರೆ, ಮೊನ್ನೆ ನನ್ನ ಶಿಷ್ಯ ಮಿತ್ರ ಒಬ್ಬ ಕರೆ ಮಾಡಿ ಮಾತನಾಡ್ತಾ ಇರ್ಬೇಕಾದ್ರೆ, ಸರ್ ಈ ಆಗಲ್ಲ ಸರ್, ವ್ಯವಸ್ಥೆಯನ್ನ ಬದಲಾಯಿಸ್ಲಿಕ್ಕೆ ಆಗಲ್ಲ ಸರ್, ಎಲ್ಲರೂ ಕಳ್ಳರೆ, ಎಲ್ಲರೂ ಸುಳ್ರು, ಎಲ್ಲ ಮಳ್ರು, ಈ ಬೂಟಾಟಿಕೆಯ ಈ ಜಗತ್ತಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಕೂಡ ಪಲಾಯನವಾದಿಗಳಾಗಿಯೋ ಅಥವಾ ಆ ವ್ಯವಸ್ಥೆಯ ಭಾಗವಾಗಿಯೋ ಕಳೆದೋಗ್ತಾ ಇದವಿ ಅಂತಂದಾಗ ನನಗೆ ಆತನಿಗೆ ಪಾಪ ಸಮಾಧಾನವಾಗಿ ನನಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಬಹುಶಃ ನಾನು ನಿರಾಶಾವಾದಿಯಾಗಿ ಮಾತನಾಡಿದ್ನೋ ಏನೋ ಗೊತ್ತಿಲ್ಲ ನನಗೆ. ಮನುಷ್ಯ ಹೇಗೆ ಕರ್ಮದ ಪ್ರತಿಫಲಗಳನ್ನು ಉಣ್ತಾನೋ ಆ ನೆಲಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಕರ್ಮ ಅನ್ನೋದು ಇರುತ್ತಾ. ಆ ಮಣ್ಣಿನ ಕರ್ಮ ಬೋರ್ಗರೆದು ನಿಂತಾಗ ಎಲ್ಲಿ ನೋಡಿದರೂ ಕೂಡ ಅನಾಚಾರ, ಅತ್ಯಾಚಾರ, ದುರಾಚಾರಗಳ ಸರಮಾಲೆಗಳ ಒಳಗೆ ನಾವು ಕಣ್ಣಿದ್ದು ಕುರುಡರಾಗಿ ಇರಬೇಕಾದಂತಹ ವಿಷಮ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾವ. ಈ ತರಹದ ಆಲೋಚನೆಗಳಲ್ಲಿ ನಾವು ಇವತ್ತು ಮೂಕರಾಗಬೇಕಾಗಿರತಕ್ಕಂಥ ದುಸ್ಥಿತಿಯಲ್ಲಿ. ಅದಕ್ಕೆ ನನಗೆ ವಿವೇಕಾನಂದರ ಮಾತನ್ನು ನೆನೆಸ್ಕೊಳ್ಳೋದಿದೆಯಲ್ಲ, ಹೋರಾಟದ ಹಾದಿಯಲ್ಲಿ ಸಾವನ್ನ ಕಂಡುಕೊಳ್ಳಯ್ಯ, ಕ್ಷಣಭಂಗುರವಾದ ಬದುಕಲ್ಲಿ ಸಸ್ಯ ಪ್ರಾಣಿಗಳಂತೆ ಯಾಕೆ ಬದುಕಿದ್ದು ಸಾಹಿತ್ಯ, ವಿರೋಚಿತವಾದಂತಹ ಹೋರಾಟದ ಹಾದಿಯ ಸಾವನ್ನ ಸ್ವೀಕರಿಸೋ ಹೇಡಿಗಳಾಗಿ ಬದುಕಿದೆಯಲ್ಲ. ಸ್ವಾಮಿ ವಿವೇಕಾನಂದರನ್ನ ಮತ್ತೆ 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 ನಾವು ಓದ್ತಾ ಹೋದ್ರೆ ಯಾಕ್ರಿ ಪ್ರಭಾವಿಸಲ್ಲ ಆ ವಿವೇಕವಾಣಿ ನಮ್ಮ ಒಳಗೆ? ಸಾವನ್ನ ಆನಂದಿಸೋದಿದೆಯಲ್ಲ, ಸಾವನ್ನ ಪ್ರೀತಿಸೋದಿದೆಯಲ್ಲ ಅಂತ ಧೈರ್ಯ ಯಾವಾಗ ಬರುತ್ತೆ? ಹೀಗೆ ಶಿಷ್ಯರೊಂದಿಗೆ ಸ್ವಾಮೀಜಿ ಮಾತನಾಡ್ತಿರ್ಬೇಕಾದ್ರೆ ಸ್ವಾಮೀಜಿಯನ್ನ ಕುರಿತು ಶಿಷ್ಯ ಒಂದು ಪ್ರಶ್ನೆ ಕೇಳ್ತಾನೆ. ಎಷ್ಟು ಅದ್ಭುತ ಗೊತ್ತಾ ಆ ಪ್ರಶ್ನೆ ಮತ್ತು ಆ ಪ್ರಶ್ನೆಗೆ ಸ್ವಾಮೀಜಿ ಉತ್ತರಿಸಿದ ರೀತಿ. ಕೇಳಬೇಕು ಅದನ್ನ ಮತ್ತೆ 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 ನಾನು ಹೋಗಿ ಅದನ್ನು ಓದಬೇಕು ಅನಿಸ್ಬಿಡುತ್ತೆ.
ಶಿಷ್ಯ ಕೇಳ್ತಾನೆ, ಸ್ವಾಮಿ, ಪರಮಾರ್ಥದ ಸಿದ್ಧಿಗಾಗಿ ಜ್ಞಾನ ಮಾರ್ಗ ತಾನೇ ಮುಖ್ಯ, ಅದೊಂದಿದ್ರೆ ಸಾಕಲ್ವೇ? ಆದರೆ ನೀವೇನು ಈ ನೆಲದ ಯುವಕರಲ್ಲಿ, ಈ ನೆಲದ ಜನರಲ್ಲಿ ರಾಜಸತ್ವವನ್ನು ಹೆಚ್ಚಿಸುವ ಪ್ರಯತ್ನವನ್ನು ಮಾಡ್ತೀರಿ, ಜ್ಞಾನ ಮಾರ್ಗಕ್ಕಿಂತ ಹೆಚ್ಚಾಗಿ ಕರ್ಮ ಮಾರ್ಗಕ್ಕೆ ಹೆಚ್ಚು ಒತ್ತು ಕೊಡ್ತೀರಲ್ಲ. ಸ್ವಾಮೀಜಿ ಉತ್ತರಿಸಿದ ಬಗೆ ಇದೆಯಲ್ಲ, ನಾನು ಪ್ರಪಂಚವನ್ನು ಸುತ್ತಿ ಬಂದಿರೋನು, ನೀನು ಒಮ್ಮೆ ಈ ಜಗತ್ತನ್ನು ನೋಡ್ಕೊಂಡು ಬಾ, ಆಗ ಪಾಶ್ಚಾತ್ಯರಿಗೂ ಭಾರತೀಯರಿಗೂ ಇರತಕ್ಕಂತಹ ಈ ಮನಸ್ಥಿತಿಗಳ ನೆಲೆಯಲ್ಲಿರುವ ವ್ಯತ್ಯಾಸ ನಿನಗರವಾಗುತ್ತೆ. ಕೆಲಸ ಮಾಡುವ ವಿಷಯದಲ್ಲಿ ಪಾಶ್ಚಾತ್ಯರಲ್ಲಿ ಅದೆಂತಹ ಕೆಚ್ಚು, ಅದೆಂತಹ ಉತ್ಸಾಹ. ಆದರೆ ನಮ್ಮ ಭಾರತೀಯರಾದ ಆ ಪಾಶ್ಚಾತ್ಯರಲ್ಲಿರುವಂತಹ ಆ ಧೈರ್ಯ, ಆ ರಾಜಸತ್ವದ ಆ ಗುಣವನ್ನು ನಾನು ಕಾಣಲಿಲ್ಲ. ಈ ದೇಶದ ಜನರ ರಕ್ತ ಎದೆಯ ಯಾವುದೋ ಒಂದು ಮೂಲೆಯಲ್ಲಿ ಹೆಪ್ಪುಗಟ್ಟಿ ರಕ್ತನಾಳಗಳಲ್ಲಿ ಹರಿಯದೆ ಪಾರ್ಶ್ವವಾಯು ಬಡಿದಂತಹ ಸ್ಥಿತಿಯಲ್ಲಿ ನಿಸ್ತೇಜರಾಗಿ ಬಿಟ್ಟಿದ್ದಾರೆ. ಹಾಗಾಗಿ ನನ್ನ ಮೊದಲ ಉದ್ದೇಶ ಏನು? ಈ ನನ್ನ ನೆಲದ ಜನರಲ್ಲಿ ರಾಜಸತ್ವದ ಗುಣವನ್ನು ನಾನು ತುಂಬಬೇಕಾಗಿದೆ. ಆ ಮೂಲಕ ಉತ್ಸಾಹದ ಪಟುಗಳನ್ನಾಗಿ ಮಾಡಿ ಹೋರಾಟದ ಬದುಕಿಗೆ ಸಜ್ಜುಗೊಳಿಸಬೇಕಾಗಿದೆ. ಈ ನನ್ನ ನೆಲದ ಜನರಲ್ಲಿ ಜೀವ ಕಳೆಯನ್ನು ತುಂಬಲಿಕ್ಕಾಗಿಯೇ ನನ್ನ ಜೀವವನ್ನು ಮುಡಿಪಾಗಿಟ್ಟಿರುವೆ. ವೇದ ಮಂತ್ರ ಘೋಷಗಳ ಅಮೋಘ ಶಕ್ತಿಯಿಂದ ನಾನು ಅವರನ್ನು ಹುರಿದುಂಬಿಸಬೇಕಾಗಿದೆ. ಉತ್ತಿಷ್ಠತ ಜಾಗೃತ ಪ್ರಾಪ್ಯಾವರಾನ್ನಿಬೋಧತ. ಈ ಅಭಯವಾಣಿಯನ್ನ ಈ ನೆಲದ ಉಸುರುಗಳಲ್ಲಿ ಬಿತ್ತಲಿಕ್ಕಾಗಿಯೇ ಜನ್ಮವೆತ್ತಿ ಬಂದಿರುವೆ. ಹೋಗಿ ಗ್ರಾಮ ಗ್ರಾಮಗಳಿಗೂ ಹೋಗಿ ಬ್ರಾಹ್ಮಣ ಚಾಂಡಾಲ ಎನ್ನದೆ ಆ ಭೇದಗಳನ್ನೆಲ್ಲ ಅಭೇದವಾಗಿಸಿ ಪ್ರತಿಯೊಬ್ಬರಿಗೂ ಕೂಡ ಈ ಅಭಯವಾಣಿಯನ್ನ ತಲುಪಿಸಿ. ವಿವೇಕಾನಂದ ಹುಟ್ಟಿನಿಂದ ಅಲ್ಲ ಬ್ರಾಹ್ಮಣನಾಗುವುದು, ಗಳಿಕೆಯಿಂದ, ವ್ಯಕ್ತಿತ್ವದಿಂದ ಬ್ರಾಹ್ಮಣನಾಗಬಲ್ಲ ಪ್ರತಿಯೊಬ್ಬ ನನಗೆ ನಾನೇ ಕಳೆದೆರಡು ವರ್ಷಗಳ ಹಿಂದೆ ವಿವೇಕಾನಂದರ ವೇಷವನ್ನು ಧರಿಸಿ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದೆ. ಅದರಲ್ಲಿ ಒಂದು ದೃಶ್ಯವನ್ನು ಕೂಡ ನಾನು ತಂದಿದ್ದೆ. ವಿವೇಕಾನಂದರು ಬರ್ತಿರ್ತಾರೆ, ಅಲ್ಲಿ ಒಬ್ಬ ಚಪ್ಪಲಿಯನ್ನು ಹೊಲಿಯುವಂತಹ ಒಬ್ಬ ಚಮ್ಮಾರ. ವಿವೇಕಾನಂದರು ಆತನ್ನ ಮುಟ್ಟಲಿಕ್ಕೆ ಹೋದಾಗ ಆತ ಬಹಳ ಹಿಂಜರಿತಾನೆ. ಈ ಸ್ವಾಮೀಜಿಗಳು ನನ್ನನ್ನು ಮುಟ್ತಾರೆ. ಸ್ವಾಮೀಜಿಗಳು ಹೇಳೋ ಮಾತಿದೆಯಲ್ಲ, ಯಾವ ಕಾರಣಕ್ಕಾಗಿ ನೀನು ಶ್ರೇಷ್ಠನಲ್ಲ, ಯಾವ ಕಾರಣಕ್ಕಾಗಿ ನಿನ್ನನ್ನು ನೀನು ಕನಿಷ್ಠ ಅನ್ನುವ ಮನಸ್ಥಿತಿಯಲ್ಲಿ ಯಾಕೆ? ಇಲ್ಲಿ ಯಾರೂ ಕನಿಷ್ಠರಲ್ಲ, ಯಾರೂ ಶ್ರೇಷ್ಠರಲ್ಲ. ಅವ್ರು ಕೊಡ್ತಕ್ಕಂಥ ಉದಾಹರಣೆ ಇದೆಯಲ್ಲ, ಅಲ್ಲಿ ಯಾರೋ ಒಬ್ಬ ರಾಜ, ಇಲ್ಲಿ ನೀನೊಬ್ಬ ಚಮ್ಮಾರ.
ಈ ಚಪ್ಪಲಿಯನ್ನು ಹೊಲಿಲಿಕ್ಕೆ ಬಾರದೇ ಇರತಕ್ಕಂಥ ರಾಜ ನಿನಗಿಂತ ಹೇಗೆ ಶ್ರೇಷ್ಠನಾಗಬಲ್ಲ ಅಲ್ವಾ? ಶ್ರೇಷ್ಠತೆಗಳು ಪ್ರತಿಯೊಂದು ಬದುಕಿಗೂ ಕೂಡ ಶ್ರೇಷ್ಠತೆ ಇದೆ. ಅದನ್ನೇ ಆತ್ಮ ಸಮ್ಮೋಹಿತರಾಗಿ ಸ್ವಾಭಿಮಾನವನ್ನು ಕಂಡುಕೊಳ್ಳುವಂಥದ್ದು. ಅದು ಇಲ್ಲದೆ ಹೋದರೆ ಏನಾದರೆ ಏನು ಬಂತು? ಶ್ರೇಷ್ಠ ಕನಿಷ್ಠತೆ ಇರುವಂಥದ್ದು ನಾವು ಮಾಡುವಂಥ ಕೆಲಸಗಳಲ್ಲ, ನಮ್ಮ ಮನಸ್ಥಿತಿಗಳಲ್ಲಿ. ವಿವೇಕಾನಂದರನ್ನ ಅರ್ಥೈಸ್ಕೊಳ್ಳೋದು, ಅರಗಿಸ್ಕೊಳ್ಳೋದು ಇದೆಯಲ್ಲ, ಅದು ವಿಶ್ವಮಾನವನ ಎದೆಯನ್ನು ತೆರೆದುಕೊಂಡಾಗ ಮಾತ್ರ ಸಾಧ್ಯ. ಹೋರಾಟದ ಹಾದಿಗೆ ನನ್ನ ನೆಲದ ಜನರನ್ನ ಸಜ್ಜುಗೊಳಿಸಬೇಕಾಗಿದೆ. ಈ ದೇಶದ ಜನ ತನ್ನ ಅಂತಃಶಕ್ತಿಯ ಮೇಲೆ ಮೊದಲು ನಿಲ್ಲುವುದನ್ನ ಕಲಿಬೇಕಾಗಿದೆ. ಮೊದಲಿಗೆ ಒಳ್ಳೆಯ ಆಹಾರ, ಉಡುಪು, ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ ಬದುಕುವುದನ್ನು ಕಲಿಸಬೇಕಾಗಿದೆ. ಎಂಥ ದುಸ್ಥಿತಿಯ ಮನಸ್ಥಿತಿಗಳಲ್ಲಿ ಇದೆ ಸಾಕಷ್ಟು ಸಂಖ್ಯೆಯ ಮಂದಿ ಅಂತಂದ್ರೆ, ಕ್ಷಣಭಂಗುರವಾದಂತಹ ಬದುಕಿಗೆ ಪಲಾಯನವಾದಿಗಳಾಗಿಯೋ, ದಾಸರಾಗಿಯೋ, ಅಡಿಯಾಳುಗಳಾಗಿಯೋ ಬದುಕುವಂತಹ ಮನಸ್ಥಿತಿ ಇದೆಯಲ್ಲ, ಇವರೆಲ್ಲ ಒಮ್ಮೆ ವಿವೇಕಾನಂದರನ್ನ ಓದಬೇಕ್ರಿ. ಯಾಕಂದ್ರೆ ವಿವೇಕಾನಂದರಿಗೆ ಯಾಕಷ್ಟು ನೋವು ಅಂದ್ರೆ, ಈ ನೆಲದ ಸಾಕಷ್ಟು ಮಂದಿಯಲ್ಲಿ ಕೇವಲ ಕಪಟತೆ ಮತ್ತು ಸೋಮಾರಿತನ ಮೈದುಂಬಿ ಉಕ್ಕಿ ಹರಿದುಬಿಟ್ಟಿದೆ. ಮದ್ರಾಸು, ಬೊಂಬಾಯಿ, ಬಂಗಾಳ, ಪಂಜಾಬ್ ಎಲ್ಲಿಗಾದ್ರೂ ಹೋಗಿ ಜೀವ ಕಳೆ ಅನ್ನೋದು ಸತ್ತು ಹೋಗಿದೆ. ಇಷ್ಟು ನೊಂದ್ಕೊಂಡಿರಬೇಡ ಆ ವಿವೇಕ ಹೃದಯ. ನೀವು ಯಾವುದೋ ಓದನ್ನು ಓದಿದಿರಿ, ಪದವಿಯನ್ನ ಗಳಿಸ್ಕೊಂಡಿದ್ದೀರಿ, ಗಿಳಿಪಾಠದ ಆಧಾರದ ಮೇಲೆ ನಿಮ್ಮ ಕಲಿದಂಥ ವಿದ್ಯೆ ನಿಜಕ್ಕೂ ವಿದ್ಯೆ ಅಲ್ಲ. ಒಂದು ವಿದ್ಯೆಯನ್ನ ಸಂಪಾದಿಸಿ ಒಂದು ವೃತ್ತಿಯನ್ನ ಪಡೆದುಕೊಂಡು ಮತ್ತೆ ನೀವು ಲಂಚವನ್ನ ಪಡಿತೀರಿ ಅನ್ನೋದಾದ್ರೆ, ಸತ್ಯವನ್ನ ಒಪ್ಪಿಕೊಳ್ಳುವ ಅಪ್ಪಿಕೊಳ್ಳುವ ಶಕ್ತಿ ನಿಮಗಿಲ್ಲದ ಮೇಲೆ ನಿಮ್ಮಂತಹ ವಿದ್ಯೆಗೆ ನನ್ನ ಧಿಕ್ಕಾರವಿರಲಿ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ವಿದ್ಯಾಭ್ಯಾಸದ ಗುರಿ ಅಂದ್ರೆ ಏನು? ಅಸಹಾಯಕರ ಬದುಕನ್ನ ಕಟ್ಟೋದಿದೆಯಲ್ಲ, ಒಳಿತು ಮಾಡಲಿಕ್ಕೆ ಕೋಟಿ ಕೋಟಿಗಳ ಸಂಪಾದನೆಯೇ ಬೇಕಾಗಿಲ್ಲ. ಒಂದು ಗಿಡವನ್ನು ಮರವನ್ನಾಗಿ ಬೆಳೆಸುವ ಔದಾರ್ಯ ಇಲ್ಲದೆ ಹೋದರೂ ಕೂಡ ಆ ಬೆಳೆಯುವ ಆ ಕುಡಿಯನ್ನ, ಆ ಚಿಗುರನ್ನ, ಆ ಚಿವುಟದೆ ಅದರ ಪಾಡಿಗೆ ಅದನ್ನ ಬಿಟ್ಟುಬಿಡು, ಅದು ಕೂಡ ಒಳ್ಳೆಯದಲ್ವೇ? ಭರತನ ದೇಶ, ಐಶ್ವರ್ಯಕ್ಕೆ ಹೆಸರುವಾಸಿಯಾದ ನನ್ನ ದೇಶ, ಇವತ್ತು ಅನ್ನಕ್ಕಾಗಿ ಎಂತಹ ಹೃದಯ ವಿದ್ರಾವಕವಾದಂತಹ ದನಿ ಕೇಳಿಸ್ತಾ ಇದೆ ನನಗೆ ಅಂತಂದ್ರೆ, ಏನಾಗಿದೆ ನನ್ನ ದೇಶದ ಆತ್ಮಕ್ಕೆ? ಪಾಶ್ಚಾತ್ಯದ ಶಿಕ್ಷಣವನ್ನ ಅರಿಯಿರಿ, ವಿಜ್ಞಾನವನ್ನ ಕಲಿಯಿರಿ, ಈ ನೆಲವನ್ನ ಅಗೆದು ಹೊಸ ಹೊಸ ಪದಾರ್ಥಗಳನ್ನ ಬೆಳೆಯಿರಿ. ಅದಕ್ಕೆ ವಿವೇಕಾನಂದರು ಹೇಳುವಂಥದ್ದು, ಹಸಿದವನಿಗೆ ಅನ್ನವನ್ನ ಇಕ್ಕಿ, ವೇದಾಂತವನ್ನಲ್ಲ.
ಯಾವ ಮಾತುಗಳನ್ನು ಹೇಳಿ ನನಗೆ ಹೇಗೆ ಶುರು ಮಾಡಲಿ, ಹೇಗೆ ಮುಗಿಸ್ಲಿ ಸ್ವಾಮಿ ವಿವೇಕಾನಂದರನ್ನ? ಅದು ಒಂದು ಪ್ರೇಮ ಸಮುದ್ರ. ಅದು ಆರಂಭ ಅಂತ್ಯಗಳನ್ನ ಗುರುಸ್ಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಆಳ ಅದು, ನಿರಾಳ ಅದು. ಸ್ವಾಮೀಜಿಗೆ ಹೊಸತನ ಅಂತಂದ್ರೆ ಬಹಳ ಇಷ್ಟ. ಹೀಗೆ ತನ್ನ ಬಳಗದವರೊಂದಿಗೆ ಲೋಕಾಭಿರಾಮವಾಗಿ ಬಂಗಾಳಿ ಸಾಹಿತ್ಯದ ಕುರಿತು ಮಾತನಾಡ್ತಿರ್ಬೇಕಾದ್ರೆ ಸ್ವಾಮೀಜಿಯವರಿಗೆ ಇಷ್ಟವಾಗದೇ ಇರತಕ್ಕಂಥ ಒಬ್ಬ ಸಾಹಿತಿಯನ್ನ ಆ ಜಗತ್ತು ಬಹಳ ಒಪ್ಕೊಂಡು ಬಿಟ್ಟಿತ್ತು. ಭರತ್ಚಂದ್ರ ಅವರ ಬರಹಗಳು ಅಲ್ಲಿ ಬಾಲ್ಯ ವಿವಾಹವನ್ನು ಪ್ರೋತ್ಸಾಹಿಸ್ತಾರೆ, ಅಶ್ಲೀಲತೆಗಳಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಇಂತಹ ಕೃತಿಗಳನ್ನ, ಇಂಥ ಸಾಹಿತ್ಯವನ್ನು ಜಗತ್ತು ಒಪ್ಕೊಂಡು ಬಿಡುತ್ತಲ್ಲ, ಅವರು ಬಹಳ ಈ ಮಕ್ಕಳ ಕೈಗೆ ಇಂಥ ಪುಸ್ತಕಗಳು ಸಿಗಬಾರದು ಅಂತೇಳಿ ಸ್ವಾಮೀಜಿಯವರ ಬಹುದೊಡ್ಡ ಆತಂಕವಾಗಿತ್ತು. ಸದ್ಯ ಸ್ವಾಮೀಜಿಯವರು ಇವತ್ತೇನಾದರೂ ಇದ್ದು ನೋಡಿಬಿಟ್ಟಿದ್ದಿದ್ರೆ ಪುಸ್ತಕ ಏನಕ್ಕೇನೋ ಸಿಗ್ತಾ ಅದಾವು ಮಕ್ಕಳ ಕೈಯಲ್ಲಿ, ಮಕ್ಕಳು ಮಕ್ಕಳ ಥರ ಆಗಿರ್ಲಿಕ್ಕಾಗದೇ ಇರತಕ್ಕಂತಹ ಏನೇನೇನೋ ಸಿಗ್ತಾ ಇದೆ. ಅದು ಹೋಗ್ಲಿ. ಹಾಗೆ ಅದೇ ಸಂದರ್ಭದಲ್ಲಿ ಮತ್ತೊಂದು ಸಾಹಿತಿಯ ಕುರಿತು ಮಾತು ಬರುತ್ತೆ. ಮೈಕೆಲ್ ಮಧುಸೂದನ ದತ್ತ ಅಂತ. ಅವರನ್ನು ಯಾರೂ ಒಪ್ಪಲಿಲ್ಲ. ಆದರೆ ಸ್ವಾಮೀಜಿಯವರಿಗೆ ಅವರನ್ನು ಕಂಡ್ರೆ, ಅವರ ಬರಹಗಳನ್ನು ಕಂಡ್ರೆ ಬಹಳ ಇಷ್ಟ. ಸ್ವಾಮೀಜಿಯವರಿಗೆ ಯಾರು ಹೊಸತನಗಳ ಕಡೆಗೆ ಮುಖ ಮಾಡ್ತಾರೋ ಅದು ಅವರಿಗೆ ಬಹಳ ಆಪ್ತತೆಯನ್ನುಂಟು ಮಾಡಿಬಿಡ್ತಾ ಇತ್ತು. ಸ್ವಾಮೀಜಿಯವರನ್ನ ಉದ್ದೇಶಿಸಿ ಮೈಕೆಲ್ ಮಧುಸೂದನ ದತ್ತ ಅವರ ಕೃತಿ ಯಾಕೆ ನಿಮಗಿಷ್ಟ ಅಂತ ವಿಶೇಷತೆ ಏನಿದೆ, ನಿಮ್ಮನ್ನ ಪ್ರಭಾವಿಸಿದಂತಹ ವಿಷಯ ಯಾವುದು ಅಂತ ಕೇಳಿದ್ರು ಯಾರು. ಅದು ನಮ್ಮನ್ನೇ ಹೇಗೆ ಪ್ರಭಾವಿಸಿಬಿಡುತ್ತೆ. ಕೆಲವರ ಮೇಘನಾದವದ ಅನ್ನುವಂಥ ಒಂದು ಕೃತಿ ಓದಿದ ಆದ್ಮೇಲೆ ಈ ಕಾವ್ಯದಲ್ಲಿ ಅತ್ಯುತ್ತಮ ಭಾಗ ಯಾವುದು ಅವಾಗ ಶಿಷ್ಯನಿಗೆ ಗೊತ್ತಾಗಲಿಲ್ಲ. ನೋಡಿ, ಒಂದು ಪುಸ್ತಕವನ್ನು ಓದೋದು ಮುಖ್ಯ ಅಲ್ಲ, ಆ ಓದಿದ ಮೇಲೆ ಅದರಲ್ಲಿ ಮುಖ್ಯವಾದದ್ದು ಯಾವುದು ಅನ್ನೋದನ್ನ ಕಂಡುಕೊಳ್ಳೋದಿದೆಯಲ್ಲ, ಅದು ಮುಖ್ಯ. ಪ್ರತಿ ಬರಹಗಳಲ್ಲೂ ಪ್ರತಿ ಓದುಗಳಲ್ಲೂ ಕಾಡುವ ಅಥವಾ ಪ್ರಭಾವಿಸುವ ಅಥವಾ ಏನೋ ಒಂದಿರುತ್ತೆ, ಅದನ್ನು ಗುರುತಿಸ್ಬೇಕಲ್ವ ನಾವು. ಅದು ಓದುವ ಓದಿನ ಆಧಾರದ ಮೇರೆಗೆ ಅದನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸ್ವಾಮೀಜಿಯವರು ಹೇಳ್ತಾರೆ ಯಾವ ಭಾಗ ಅಂತ. ಇಂದ್ರಜಿತು ಸತ್ತು ಹೋಗಿಬಿಟ್ಟಿದ್ದಾನೆ. ತಾಯಿಯ ಅಂತಃಕರಣ ಮಂಡೋದರಿ ತನ್ನ ಮಗನನ್ನ ಕಳ್ಕೊಂಡು ಗೋಳಾಡ್ತಿದ್ದಾಳೆ. ಗಂಡ ರಾವಣನನ್ನಾದರೂ ಉಳಿಸ್ಕೊಳ್ಬೇಕು ಅಂತೇಳಿ ಯುದ್ಧದಿಂದ ವಿಮುಖನಾಗು ಅಂತೇಳಿ ರಾವಣನಲ್ಲಿ ಅಂಗಲಾಸ್ತಿದ್ದಾಳೆ, ಪ್ರಯತ್ನಿಸ್ತಿದ್ದಾಳೆ. ರಾವಣ ಆ ಪುತ್ರ ಶೋಕದಲ್ಲಿ ಮುಳುಗಿರುವಂತ ಸಂದರ್ಭದಲ್ಲೂ ಕೂಡ ಆ ಶೋಕವನ್ನು ದೂರ ಮಾಡಿ ರಾವಣ ತನ್ನ ಮನಸ್ಸಿನಿಂದ ಬಲವಂತವಾಗಿ ಪುತ್ರ ಶೋಕವನ್ನು ತಳ್ಳಿ ಮಹಾವೀರನಂತೆ ಯುದ್ಧಕ್ಕೆ ಹೋಗಲು ನಿರ್ಧರಿಸ್ತಾನೆ, ಮುನ್ನುಗ್ತಾನೆ. ತೀವ್ರವಾದಂತಹ ಕೋಪ ಆ ದ್ವೇಷಗಳಲ್ಲಿ ಪತ್ನಿ ಪುತ್ರರನ್ನ ಮರೆತು ಕೂಡ ಯುದ್ಧಕ್ಕೆ ಹೊರಟ ನಿಂತಿದ್ದಾನಲ್ಲ ರಾವಣ.
ಅದೇ ಆ ಪುಸ್ತಕದಲ್ಲಿರುವಂತಹ ಅತ್ಯುತ್ತಮವಾದಂತಹ ಭಾಗ. ಏನ್ ಬೇಕಾದರೂ ಬರಲಿ, ಏನ್ ಬೇಕಾದರೂ ಸಂಭವಿಸಲಿ, ಆ ಹೋರಾಟದ ಹಾದಿಯಲ್ಲಿ ಇಟ್ಟಂತಹ ಹೆಜ್ಜೆಯನ್ನ ಹಿಂದಕ್ಕಿಡದೆ ಮುಂದಕ್ಕೆ ಹೋಗುವ ಆ ತುಡಿತ ಇದೆಯಲ್ಲ, ಅದು ವಿವೇಕಾನಂದರನ್ನ ಬಹಳ ಇಷ್ಟ ಆಗುತ್ತೆ. ಏನ್ ಬೇಕಾದರೂ ಬರಲಿ, ಆದರೆ ನನ್ನ ಕರ್ತವ್ಯವನ್ನ ಮಾತ್ರ ನಾನು ಮರೆಯುವುದಿಲ್ಲ. ಈ ಪ್ರಪಂಚ ಇದ್ದರಷ್ಟು ಹೋದರಷ್ಟು ನನ್ನ ಕರ್ತವ್ಯ ಮತ್ತು ನಾನು. ಸ್ವಾಮಿ ವಿವೇಕಾನಂದರನ್ನ ಹೆಚ್ಚು ಹೆಚ್ಚು ಆವರಿಸ್ಕೊಂಡು ಬಿಡುತ್ತೆ ಆ ಭಾಗ. ಈ ಅಸಾಧ್ಯ ಅನ್ನುವಂತಹ ಪದದ ಒಂದು ತದ್ವಿರುದ್ಧವಾದಂತಹ ಒಂದು ವ್ಯಕ್ತಿತ್ವ ಅಂದ್ರೆ ಸ್ವಾಮಿ ವಿವೇಕಾನಂದ. ಮಡಿವಂತಿಕೆಗಳ ಮಡುವನ್ನ ಮೀರಿ ನಿಂತವರು ಸ್ವಾಮಿ ವಿವೇಕಾನಂದ. ಆ ಶಿಷ್ಯನನ್ನು ಉದ್ದೇಶಿಸಿ ಹೇಳ್ತಾರೆ, ಮಹತ್ತಾದುದನ್ನ ಎಲ್ಲ ಪಂಗಡಗಳಿಗೆ, ಎಲ್ಲ ಕಾಲ ದೇಶ ತೀತಗಳನ್ನು ಮೀರಿದಂತಹ ಒಂದು ಹೊಸ ಶಾಸ್ತ್ರವನ್ನು ಹುಟ್ಟು ಹಾಕು. ಆಗ ಆ ಶಿಷ್ಯ ಹೇಳ್ತಾನೆ, ಸ್ವಾಮೀಜಿ ನಾನೇನು ಮನುನ, ನಾನೇನು ಯಾಜ್ಞವಲ್ಕ್ಯನ? ಸ್ವಾಮೀಜಿ ಹೇಳೋ ಮಾತಿದೆಯಲ್ಲ, ಅಸಾಧ್ಯ ಅನ್ನುವ ಪದವನ್ನು ಮೊದಲು ಬಳಸಿ ಯಾಕೋ ಅಂತ ಶಾಸ್ತ್ರಗಳನ್ನು ಹುಟ್ಟು ಹಾಕಿದ ಯಾಜ್ಞವಲ್ಕ್ಯನೇ ಆಗಿರಲಿ ಮತ್ತೊಬ್ಬನೇ ಆಗಿರಲಿ, ಅವರೆಲ್ಲರೂ ನಿನ್ನಂತೆ ಮನುಷ್ಯರು, ನೀನು ಮನುಷ್ಯ, ಪ್ರಯತ್ನದಿಂದ ಎಲ್ಲವೂ ಸಾಧ್ಯವಿದೆ. ನನಗೆ ಅವರ ಬರಹಗಳನ್ನು ಓದುವಾಗಲೇ ನಮ್ಮ ಒಳಗೆಲ್ಲ ಇಲ್ಲದೇ ಇರತಕ್ಕಂಥ ಒಂದು ಅವಿಚ್ಛಿನ್ನವಾದಂತಹ ಒಂದು ಶಕ್ತಿ ಆವಿರ್ಭವಿಸುತ್ತೆ ಅಂತಂದ್ರೆ ಅದು ಸ್ವಾಮಿ ವಿವೇಕಾನಂದರು ಬಹಳ ಚಂದ ಹೇಳ್ತಾರೆ. ಯಾವುದರ ಸಹವಾಸದೊಂದಿಗೆ ನಾವು ಹೆಚ್ಚು ಹೆಚ್ಚು ಸಮಯವನ್ನು ಕಳಿತೇವೋ ಅದರಂತೆ ನಾವು ಆಗಿಬಿಡುತ್ತೇವೆ. ನಮ್ಮನ್ನ ಹುಚ್ಚು ಹಿಡಿಸುವ ವಿಷಯಗಳು, ಸಹವಾಸಗಳು ಯಾವಾಗಿರಬೇಕು. ಹಾಗಾಗಿ ನಮ್ಮನ್ನು ಹುಚ್ಚು ಹಿಡಿಸಿರುವಂತಹ ವಿಷಯಗಳು ಯಾವುದು ಅನ್ನೋದನ್ನ ಅರಿಯುವುದರ ಜೊತೆಗೆ ಅದರಿಂದ ಹೊರಬರಬೇಕು, ಅದರಲ್ಲೇ ಮುಳುಗಬೇಕು ಅನ್ನುವಂಥದ್ದನ್ನ ಸ್ವಾಮಿ ವಿವೇಕಾನಂದರು ಬಹಳ ಸೂಚ್ಯವಾಗಿ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳಲ್ಲಿ ಮತ್ತೊಂದು ಬಹಳ ವಿಶೇಷವಾದ ವಿಷಯ ನಮ್ಮ ಗಮನಕ್ಕೆ ಬರುತ್ತೆ. ಅವರಿಗೆ ನಮ್ಮ ದೇಶದ ಅವಿವಾಹಿತ ಯುವಕರು ಇಂಗ್ಲೆಂಡಿಗೆ ಹೋಗುವುದಕ್ಕಿಂತ ಮತ್ತೊಂದು ಕಡೆ ಹೋಗುವುದಕ್ಕಿಂತ ಜಪಾನ್ನಲ್ಲಿ ಹೋಗಿ ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡೋದಿದೆಯಲ್ಲ, ಯಾಕೆ ಹೀಗೆ ಹೇಳಿದರು ಸ್ವಾಮಿ ವಿವೇಕಾನಂದರು? ಎಲ್ಲ ದೇಶಗಳಲ್ಲೂ ಶ್ರೀಮಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಆದರೆ ಜಪಾನಿನಲ್ಲಿರ್ತಕ್ಕಂತಹ ಬುದ್ಧಿವಂತರಿದ್ದಾರೆ ನೋಡಿ, ಅವರಲ್ಲಿರುವಂತಹ ಜ್ಞಾನ ಅದು ಜೀರ್ಣಿಸಿಕೊಂಡಂತಹ ಜ್ಞಾನ, ನಮ್ಮಲ್ಲಿರುವ ಅಜೀರ್ಣತೆಯ ಜ್ಞಾನವಲ್ಲ. ಜಪಾನಿಯರು ಎಲ್ಲ ಯುರೋಪ್ ದೇಶಗಳಿಗೆ ಹೋಗ್ತಾರೆ, ಅಲ್ಲೆಲ್ಲದರ ಜ್ಞಾನವನ್ನು ಕೂಡ ಅವರು ತಿಳ್ಕೊಳ್ತಾರೆ, ಅಧ್ಯಯನ ಮಾಡ್ತಾರೆ. ಆದರೆ ಆ ಜಪಾನಿಯರು ತಮ್ಮತನವನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಅದು ನಾವು ಎಲ್ಲೇ ಹೋದ್ರೂ ಏನೇ ಆದರೂ ನಾವು ನಾವಾಗಿ ಉಳಿಯೋದಿದೆಯಲ್ಲ. ಜಪಾನಿಯರು ಎಲ್ಲಿಗೆ ಹೋದರೂ ಯಾವುದೇ ಅಧ್ಯಯನವನ್ನ ಮಾಡಿದರೂ ಕೂಡ ಜಪಾನಿಯರಾಗಿಯೇ ಉಳಿಯೋದಿದೆಯಲ್ಲ, ಅದನ್ನು ನಾವು ನನ್ನ ನೆಲದ ಯುವಕರುಗಳು ಕಲಿಬೇಕು.
ಬಹುಶಃ ಆ ವ್ಯಕ್ತಿ, ಆ ಶಕ್ತಿ, ಆ ವ್ಯಕ್ತಿತ್ವ ಒಂದು ರಾಷ್ಟ್ರವನ್ನು ಪ್ರೀತಿಸಿದಂತಹ ಯಾರಿಂದಲೂ ಅದು ಸಾಧ್ಯ ಇಲ್ಲವೇನೋ. ಮತ್ತೆ ಮತ್ತೆ ವಿವೇಕಾನಂದರ ಆ ಜಗತ್ತಿನ ಒಳಗೆ ಒಂಚೂರಾದರೂ ಪ್ರವೇಶ ಮಾಡೋಣ ಅವಾಗೊಮ್ಮೆ ಇವಾಗೊಮ್ಮೆ. ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಒಂದು ನಿಮ್ಮದೇ ಆದಂತಹ ಒಂದು ಪ್ರತಿಕ್ರಿಯೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ಪ್ರಯತ್ನ, ಯಾಕಂದರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿನ್ನ ಪ್ರಯತ್ನ ಒಳ್ಳೆಯ ಉದ್ದೇಶವನ್ನು ಹೊಂದಿದ್ರೆ ನೀನು ಇಲ್ಲದ ಕಾಲಕ್ಕಾದರೂ ಕೂಡ ಅದು ಪ್ರತಿಫಲವನ್ನು ಪಡೆದೇ ಪಡೆಯುತ್ತೆ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯೊಂದಿಗೆ ನನ್ನ ಪುಟ್ಟ ಮಾತುಗಳಿಗೆ ಅಲ್ಪ ವಿರಾಮವನ್ನು ನೀಡುವೆ. ಧನ್ಯವಾದಗಳು.